ಎಲ್ಲರಿಗೂ ಶರಣು. ರಾಜ್ಯದಲ್ಲಿ ಆಡಳಿತ ಚೆನ್ನಾಗಿ ನಡೀತಾ ಇದೆಯಾ ಅಂದರೆ ಖಂಡಿತವಾಗ್ಲೂ ಆಡಳಿತದ ಪಕ್ಷದವರು ನಿಜವಾಗ್ಲೂ ಅದ್ಭುತ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ. ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ಅಂದರೆ, ಕಳೆದ ಗೌರ್ಮೆಂಟ್ ಏನಿತ್ತು ಅದು ಇವರ ಇವತ್ತಿನ ವಿರೋಧ ಪಕ್ಷ ಏನಿದೆ ಆ ಗೌರ್ಮೆಂಟು ಇದ್ದಾಗ ಇದ್ದಂಥ ಸ್ಕೀಮ್ಗಳು ಇಂಥವನ್ನೆಲ್ಲ ತೋರಿಸಿ ಭಾಳ ಚೆನ್ನಾಗಿದೆ ಆಡಳಿತ ಅನ್ನೋದನ್ನು ಆಡಳಿತ ಪಕ್ಷದ ಕಾರ್ಯಕರ್ತರು ಇಲ್ಲ ಲೀಡರ್ಸು ಅದನ್ನು ಹೇಳ್ತಾರೆ ಹೊರತಾಗಿ ಒಂದು ಆಡಳಿತ ನಿಜವಾಗ್ಲೂ ಚೆನ್ನಾಗಿದೆಯಾ ಅಂತ ಪರಿಶೀಲನೆ ಮಾಡಬೇಕಾದದ್ದು ಜನಸಾಮಾನ್ಯರು. ಯಾವ ರೀತಿ ಪರಿಶೀಲನೆ ಮಾಡಬೇಕು? ಇಡೀ ಜಗತ್ತಲ್ಲಿ ಒಂದು ಸಮಾಜ ಇಲ್ಲ ಒಂದು ಸಮುದಾಯ, ಒಂದು ರಾಜ್ಯ ಅದು ದಿನದಿಂದ ದಿನಕ್ಕೆ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆಯೋ ಇಲ್ಲ ಅಧಪತನಕ್ಕೆ ಹೋಗ್ತಾ ಇದೆಯೋ ಅನ್ನೋದಕ್ಕೆ ಕಂಡುಹಿಡಿಯೋದು ಕೆಲವೇ ಕೆಲವು ಪಾಯಿಂಟ್ಸ್ ಮೂಲಕ. ಅದರಲ್ಲಿ ಈ ಶಿಕ್ಷಣ ಮತ್ತು ಆರೋಗ್ಯ ವ್ಯವಸ್ಥೆ ಕೂಡ ಒಂದು. ಇಲ್ಲಿ ನಮ್ಮ Kannada ನಾಡಲ್ಲಿ ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ ದಿನದಿಂದ ದಿನಕ್ಕೆ ಸರಳವಾಗಿ ಸುಲಭವಾಗಿ ಎಲ್ರಿಗೂ ಕೈಗೆಟುಕ್ತಾ ಇದೆಯಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ದಿನದಿಂದ ದಿನಕ್ಕೆ ಇದು ದುಬಾರಿ ಆಗ್ತಾ ಇದೆ, ಇದು ಕಿತ್ತು ತಿಂತಾ ಇದೆ. ಈಗ ಒಂದು ನ್ಯೂಸ್ ಪೇಪರಲ್ಲಿ ವರದಿ ಬಂದಿತ್ತು. ಆ Newspaper ಬರೀ ಸುಳ್ಳನ್ನು ಪ್ರಚಾರ ಮಾಡೋದಕ್ಕೆ ಫೇಮಸ್ಸು, ಹಾಗಾಗಿ ಹೆಚ್ಚು ಗಮನ ಕೊಡೋದಕ್ಕೆ ಹೋಗೋದಿಲ್ಲ. ಆದ್ರೂ ಇದ್ಯಾಕೆ ಈ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಈ ರೀತಿ ಕೊಟ್ಟಿದ್ದಾರೆ? 7,000 ಸ್ಕೂಲು ಮುಚ್ಚೋಗಿದೆ, ಪ್ರತಿ ಗ್ರಾಮ ಪಂಚಾಯತಿಗೊಂದು KPSC ಶಾಲೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಶಿಕ್ಷಣ ಸಚಿವರು ನಾವು ಯಾವುದೇ ಸ್ಕೂಲನ್ನ ಮುಚ್ಚಲ್ಲ, ಅದೇ ಥರನೇ ಒಂದು KPSCನ ನಾವು KPS ಸ್ಕೂಲ್ಗಳನ್ನ ತೆಗೆದು ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದರ ನಿಯಮಾವಳಿ ಪ್ರಕಾರ ಆ ಸುತ್ತಮುತ್ತಲ 5 ಕಿಲೋಮೀಟ್ರಲ್ಲಿರುವ ಎಲ್ಲ ಸ್ಕೂಲ್ನು ಮರ್ಜ್ ಮಾಡೇ ಇವರು ಪಂಚಾಯತಿಗೊಂದು Karnataka ಪಬ್ಲಿಕ್ ಸ್ಕೂಲ್ ಅಂತ ಮಾಡ್ತಾ ಇದ್ದಾರೆ. ಇನ್ನು 7,000 ಸ್ಕೂಲ್ಗಳು ಏನು ಮುಚ್ಚೋಗಿದೆ, ಇದೊಂದು ಸರಿಸುಮಾರು 15 ವರ್ಷದ ರಿಪೋರ್ಟು. 15 ವರ್ಷದಿಂದ 7,000 ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ. ಆ 7,000 ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ನೌಕರರು 10 ಜನ ಅಂತಂದ್ರೂ ಎಷ್ಟು ಜನ? 70,000 ಜನ ಮನೆಗೆ ಹೋಗಿದ್ದಾರೆ. 70,000 ಕುಟುಂಬ. ಸರ್ಕಾರಿ ಕೆಲಸ ಅಂತಂದರೆ ಅದೊಂದು ಅನುಕೂಲಕರವಾದಂಥ ಕೆಲಸ, ಅದೇನು ಲೂಟಿಕೋರ ಕೆಲಸ ಅಲ್ಲ, ಇಲ್ಲ ಅನುಕೂಲ ಇಲ್ಲದೇ ಇರುವಂಥ ಕೆಲಸ ಅಲ್ಲ. ಎಷ್ಟು ಒಂದು ಗೌರವಯುತವಾಗಿ ಬದುಕಬೇಕೋ ಆ ರೀತಿ ಸಂಬಳ ಇರುವಂಥ, ಅನುಕೂಲ ಇರುವಂಥ ಕೆಲಸ. ಇಂಥ ಕೆಲಸಗಳು ಹೋಗಿದೆ, ಮತ್ತು ಈ ಶಾಲೆಗಳು ಮುಚ್ಚಿದೆ. ಇದು ಯಾವ ರೀತಿ ಒಳ್ಳೆಯ ಆಡಳಿತ ಆಗುತ್ತೆ? ಹಂಗಂದ ಮಾತ್ರಕ್ಕೆ ಬೇರೆಯವರೆಲ್ಲ ಮಾತಾಡ್ತಾರಲ್ಲ, ರೀ ಬಿಟ್ಟಿ ಭಾಗ್ಯ ಎಲ್ಲ ನಿಲ್ಲಿಸ್ಬಿಡ್ರಿ, ನೀವು ಏನಿದ್ರು ಶಿಕ್ಷಣ ಆರೋಗ್ಯನ ಕೊಟ್ಬಿಡಿ ಅಂತೆಲ್ಲ ಮಾತಾಡ್ತಾರಲ್ಲ, ಆ ರೀತಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ.
ಈಗ ನೀವು ಜನರಿಗೆ ಕೊಡ್ತಾ ಇರುವಂಥ ಸವಲತ್ತುಗಳು ಅದು ಯಾವುದು ಬಿಟ್ಟಿಯಲ್ಲ, ನೆನಪಿರಲಿ. ಪ್ರತಿ ಒಂದೂ ಸರ್ಕಾರ ಏನಾದ್ರೂ ಜನರಿಗೆ ಖರ್ಚು ಮಾಡ್ತಾ ಇದೆ, ಇಲ್ಲ ರಾಜಕಾರಣಿಗಳಿಗೆ ಖರ್ಚು ಮಾಡ್ತಾ ಇದೆ, ಅಧಿಕಾರಿಗಳಿಗೆ ಖರ್ಚು ಮಾಡ್ತಾ ಇದೆ ಅಂತಂದರೆ ಪ್ರತಿ ಒಂದೂ ಅದು ತೆರಿಗೆಯಿಂದ ಬಂದಂಥ ಹಣ. ನಾವು ಏನು ಒಂದು ಚಾಕ್ಲೇಟ್ ತಿಂದ್ರೂ ತೆರಿಗೆ ಕಟ್ತೀವಿ, ಅದರಿಂದ ಕೊಡುವಂಥದ್ದೇ ಹೊರತಾಗಿ ಇನ್ನು ತೆರಿಗೆ ಅಂದ ತಕ್ಷಣ ಇನ್ನು ತುಂಬ ಜನ ಹೇಳ್ತಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ತೆರಿಗೆ ಕಟ್ತಾರೆ, ಇನ್ನು ತಿರ್ಗಾ 30 ಲಕ್ಷ ಸ್ಯಾಲ್ರಿ ತಗೊಳ್ಳೋರು ತೆರಿಗೆ ಕಟ್ತಾರೆ, ಇನ್ನು ಜಾಸ್ತಿ ಸಂಪಾದನೆ ಮಾಡೋರು ಕಟ್ತಾರೆ, ನೀವೇನು ಕಟ್ತೀರಾ ಬಡವರು ಅಂತ ಎಲ್ಲ ಮಾತಾಡ್ತಾರೆ. ನಿಜವಾಗ್ಲೂ ಹೆಚ್ಚು ತೆರಿಗೆನ ಕಟ್ಟೋರು ಈ ಬಡವರೇನೆ. ಇನ್ನು ನಾನಂತೂ ಈ ಏನು ಈ ಕೊಳ್ಳೆ ಹೊಡಿತಾರೆ ಅಂದರೆ ಈ ಅಗತ್ಯಕ್ಕಿಂತ ಅನುಕೂಲಕ್ಕಿಂತ ಹೆಚ್ಚು ಸಂಪಾದನೆ ಮಾಡ್ತಾರಲ್ಲ, ಅದೇನೇ ದೊಡ್ಡ ಫ್ರಾಡ್ಗಳವರು. ಈ ಫ್ರಾಡ್ಗಳು ಆ ದುಡ್ಡನ್ನು ತಾವು ಹೆಚ್ಚು ಸಂಪತ್ತನ್ನು ಕೂಡಿಡೋದಕ್ಕೋಸ್ಕರ ಅದು ಗೌರ್ಮೆಂಟ್ಗೆ ಕಟ್ಟೋ ಫೀಸೇ ಹೊರತಾಗಿ ಅದು ತೆರಿಗೆ ಅಂತ ಕರೀಲೇಬಾರ್ದು. ಅವರು ಕದ್ದು ಮುಚ್ಚಿ ಇಟ್ಕೊಳ್ತಾರಲ್ಲ, ಅಗತ್ಯಕ್ಕಿಂತ ಹೆಚ್ಚಾಗಿ ಮನೆಗಳು, ಅಗತ್ಯಕ್ಕಿಂತ ಹೆಚ್ಚಾಗಿ ಆಸ್ತಿ, ಅಗತ್ಯಕ್ಕಿಂತ ಹೆಚ್ಚಾಗಿ ಒಡವೆ, ಚಿನ್ನ, ಅಗತ್ಯಕ್ಕಿಂತ ಹೆಚ್ಚಾಗಿ ಹಣನ ಇವರು ಗಳಿಸ್ತಾರಲ್ಲ, ಇದನ್ನ ಬಚ್ಚಿಡೋದಕ್ಕೋಸ್ಕರ ಇಲ್ಲ ಇದು ನಮಗೆ ನಮ್ಮ ಕುಟುಂಬಕ್ಕೆ ಮೀಸಲಾಗಿರ್ಬೇಕು ಅಂತ ಅದು ಕಟ್ಟುವಂಥ ಫೀಸೇ ಹೊರತಾಗಿ ಇವರೇನು ಈ ಜನಸಾಮಾನ್ಯರು ಕಟ್ತಾರಲ್ಲ ಆ ರೀತಿ ತೆರಿಗೆನ ಇವರು ಕಟ್ಟಿರೋದಿಲ್ಲ. ಇವರು ಕೊಂಡ್ಕೊಂಡದ್ರಲ್ಲಿ ತೆರಿಗೆ ಕಟ್ತಾರೆ, ಆದರೆ ಇವರ ಆರ್ಗ್ಯುಮೆಂಟ್ಗೋಸ್ಕರ ಹೇಳ್ತಾ ಇರುವಂಥದ್ದು. ಆದುದರಿಂದ ಸರ್ಕಾರ ಕೊಡುವಂಥದ್ದು ಯಾವುದೂ ಬಿಟ್ಟಿಯಲ್ಲ. ಹಾಗೆ ನೋಡೋದಾದರೆ ಇವರು ಏನು 50 ರೂಪಾಯಿಗೆ 5,000 ರೂಪಾಯಿಗೆಲ್ಲ ಒಂದು ರೋಡ್ ಮಾಡಿಸ್ಕೊಬಿಡೋದು, ಇಲ್ಲ ಅಂತಂದರೆ 99 ವರ್ಷಕ್ಕೆ ಲ್ಯಾಂಡನ್ನು ಲೀಸ್ಗೆ ತಗೊಬಿಡೋದು, ದೊಡ್ಡ ದೊಡ್ಡ ಕಂಪ್ನಿ ಮಾಡ್ತೀನಿ ಅಂತೇಳಿ ಒಂದು 10 ವರ್ಷ ನಡೆಸೋದು, ಆಮೇಲೆ ಬ್ಯಾಂಕಲ್ಲಿ ಒಂದು 500 ಕೋಟಿ ಲೋನ್ ಮಾಡಿರೋದು, ಇವ್ರದ್ದು ಐಷಾರಾಮಿ ಬದುಕು. ಆಮೇಲೆ ಅದು ಪಾಪರ್ ಚಿಟ್ಟಿ ಅಂದ್ಬಿಡೋದು, ಇಲ್ಲ ಇವರೇ ಬೆಂಕಿ ಹಾಕ್ಬಿಡೋದು, ಬೆಂಕಿ ಹಾಕ್ಬಿಟ್ಟು ಒಂದು 500 ಕೋಟಿಲಿ ಒಂದು 100 ಕೋಟಿ ನಾವು ಸೆಟ್ಲು ಮಾಡ್ತೀವಿ ಅಂದ್ಬಿಟ್ಟು ಇನ್ನೊಂದು 200 ಕೋಟಿ ಅವ್ರು ಮಡಿಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಬದುಕೋದು. ಈ ಥರ ಲೂಟಿಕೋರವರಲ್ಲ ಇವರು ಜಾಸ್ತಿ ಆಗಿದ್ದಾರೆ ಈ ಒಂದು ಆಡಳಿತದಿಂದ. ಮತ್ತು ಇದೇ ಸ್ಕೂಲ್ ಮಾಡ್ತೀನಿ ನಾನು, ಆಸ್ಪತ್ರೆ ಮಾಡ್ತೀನಿ, ಇದೆಲ್ಲ ಸರ್ವಿಸ್ ಸೆಕ್ಟ್ರು ಅಂತೆಲ್ಲ ಹೇಳಿ ಸರ್ಕಾರದಿಂದ ಬೇಕಾದಷ್ಟು ಬೆನಿಫಿಟನ್ನು ಪಡ್ಕೊಳ್ತಾರೆ. ಅಲ್ಲೂ ಕೂಡ ಮತ್ತೆ ಮತ್ತೆ ಲೂಟಿ ಮಾಡ್ತಾಯಿದ್ದಾರೆ. ಇವತ್ತು ಪ್ರತಿಯೊಬ್ಬರೂ ಆ ಸ್ಕೂಲು ಮತ್ತು ಆಸ್ಪತ್ರೆಗೆ ಕಟ್ಟುವಂಥ ದುಡ್ಡಿದೆಯಲ್ಲ, ಇವರ ಸಂಪಾದನೆಯಲ್ಲಿ ಬಹುಭಾಗ ಅದಕ್ಕೆ ಹೋಗ್ತಾ ಇದೆ. ಹಾಗಾಗಿ ಈ ಆಡಳಿತ ನಿಜವಾಗ್ಲೂ ಸರಿ ಇದೆಯಾ ಅಂತ ಚೆಕ್ ಮಾಡಬೇಕಾಗಿರೋದು ಇಂಥ ವಿಚಾರದಲ್ಲಿ.
ಇಂಥ ವಿಚಾರಗಳನ್ನ ಚೆಕ್ ಮಾಡ್ತಾ ನೋಡ್ತಾ ಇದ್ರೆ ನಿಜವಾಗ್ಲೂ ಇದೊಂದು ಅಧಪತನಕ್ಕೆ ಹೋಗ್ತಾ ಇದೆ. 7,000 ಸರ್ಕಾರಿ ಸ್ಕೂಲು ಮುಚ್ಚಿದೆ ಅಂತಂದರೆ ಏನು ಅರ್ಥ? ಇವ್ರು ಹೇಳುವಂಥದ್ದೇನು, ಪ್ರೈವೇಟ್ ಸ್ಕೂಲಲ್ಲಿ ಚೆನ್ನಾಗಿ ಎಜುಕೇಷನ್ ಕೊಟ್ಬಿಡ್ತಾರೆ, ಪ್ರೈವೇಟ್ ಸ್ಕೂಲಲ್ಲಿ ಚೆನ್ನಾಗಿ ಎಜುಕೇಷನ್ ಕೊಡೋಕ್ಕೆ ಸಾಧ್ಯ ಇರುವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಯಾಕೆ ಕೊಡೋಕ್ಕಾಗಲ್ಲ? ಇನ್ನು ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಮು, ಇಲ್ಲಿ Kannada ಮೀಡಿಯಮ್ಮು. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಇನ್ನು CBSE, ICSE, ಏನಿದು ICSE, CBSE ಎಲ್ಲ, ಇವೆಲ್ಲವೂ ಈ ತಾರತಮ್ಯಗಳನ್ನ ಮುಂದುವರ್ಸೋದಕ್ಕೆ ತಂದಿರುವಂಥದ್ದು. ಶ್ರೀಮಂತರು ಮತ್ತು ಬಡವರು ಮತ್ತು ಈಗೇನು ಜಾತಿ ವ್ಯವಸ್ಥೆ ಇದೆ, ಒಂದೊಂದು ಜಾತಿ ಮಧ್ಯೆ ಅಂತರಗಳಿತ್ತು. ಆ ಅಂತರ ಯಾವುದೇ ಕಾರಣಕ್ಕೂ ಅದು ಫಿಲಪ್ ಆಗಬಾರ್ದು, ಅದು ಬೇರೆ ಬೇರೆ ರೂಪ ಪಡಿಬೇಕಂತ ಹೇಳಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವ್ರುಗಳು ಆ ರೀತಿ ಮಾಡಿರುವಂಥದ್ದು. ಇನ್ನು ಬೋರ್ಡಿಂಗ್ ಸ್ಕೂಲ್ಗಳನ್ನ ಬೇಕಾದಷ್ಟು ತೆಗ್ದಿದ್ದಾರೆ. ಈ ಕಾನ್ಸೆಪ್ಟ್ ಬೋರ್ಡಿಂಗ್ ಸ್ಕೂಲ್ ಕಾನ್ಸೆಪ್ಟ್ ಬಂದಿದ್ದೆ ನವೋದಯ ಸ್ಕೂಲಿಂದ. ಈವನ್ ಟುಡೇ ತಮಿಳ್ನಾಡಲ್ಲಿ ಒಂದೇ ಒಂದು ನವೋದಯ ಸ್ಕೂಲ್ ಇಲ್ಲ. ಯಾಕೆಂತಂದರೆ ಇವರು ಈ ನವೋದಯ ಸಿಸ್ಟಮ್ ತಂದಿದ್ದೇನೆ CBSE ಅನ್ನುವ ಸಿಲೆಬಸ್ನ ಫೇಮಸ್ ಮಾಡೋದಕ್ಕೆ. ಅದು ಫೇಮಸ್ ಆಯ್ತಾ ಇದ್ದಂಗೆ ಅವರು ಪ್ರೈವೇಟ್ ಸ್ಕೂಲ್ಗೆಲ್ಲ ಪರ್ಮಿಷನ್ನ ಕೊಟ್ಬಿಟ್ರು. ಈ ಪ್ರೈವೇಟ್ ಸ್ಕೂಲಲ್ಲಿ ಅದು Kannada ದಲ್ಲೇ ಹೇಳ್ಕೊಡ್ಲಿ, ಯಾವ ಇತಿಹಾಸನ ಹೇಳ್ಕೊಡ್ತಾ ಇದ್ದಾರೆ ಇವರು? Kannada ನಾಡು ನುಡಿ ಬೆಳೆಸುವಂಥ ಇತಿಹಾಸನ ಹೇಳ್ಕೊಡ್ತಾ ಇದ್ದಾರಾ? ಸಮಾನತೆನ ಬೆಳೆಸುವಂಥ ಇತಿಹಾಸನ ಹೇಳ್ಕೊಡ್ತಾ ಇದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಇಲ್ಲಿರುವ ಅಸಮಾನತೆ ಇನ್ನೂ ಜಾಸ್ತಿ ಆಗಬೇಕು, ಇಲ್ಲಿರುವ ಹಿಂದಿ ಏರಿಕೆ ಇನ್ನೂ ಜಾಸ್ತಿ ಆಗಬೇಕು, ಇಲ್ಲಿರುವ ಪಿತೂರಿಗಳು, ಇಲ್ಲಿರುವ ಸಂಸ್ಕೃತದ ಕುತಂತ್ರ ಇನ್ನೂ ಜಾಸ್ತಿ ಆಗಬೇಕು. ಅಂಥದನ್ನೇ ಇವರು ಇಂಗ್ಲೀಷ್ ಮೀಡಿಯಂ ಮೂಲಕ ಹೇಳ್ಕೊಡ್ತಾ ಇದ್ದಾರೆ. ಅಲ್ಲಿ ಏನಾದರೂ ಅಪ್ಪಿತಪ್ಪಿ Kannada ಏನಾದ್ರೂ ಇದ್ದರೆ ಅದರಲ್ಲೂ ಕೂಡ ಇವರು ಅದನ್ನೇ ಹೇಳ್ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಯಾವುದೇ ಬಡವರು ಡಾಕ್ಟ್ರ್ ಆಗೋದಕ್ಕೆ ಸಾಧ್ಯನೇ ಇರಬಾರ್ದು ಅಂತ ಒಂದು ನೀಟ್ ವ್ಯವಸ್ಥೆ ಕೂಡ ತಂದಿಟ್ಟಿದ್ದಾರೆ. ಇನ್ನು ನೀಟ್ ಕೋಚಿಂಗ್ ಸಂಸ್ಥೆ ಇರ್ಬೋದು, ಇಲ್ಲ UPSC coaching ಸಂಸ್ಥೆ ಇರ್ಬೋದು, ಜಾಬ್ ನೋಟಿಫಿಕೇಷನ್ಗಳನ್ನ ಬಿಡ್ತಾರೆ ಅಂತೇಳಿ ಅದಕ್ಕೆ ಇರುವಂಥ ಸಂಸ್ಥೆಗಳಿರ್ಬೋದು. ಇವೆಲ್ಲವೂ ಕೂಡ ಏನಾಗ್ಬಿಟ್ಟಿದೆ, ಓದೋದು ಅದೊಂದು ಒಳ್ಳೆಯ ವಿಚಾರ ಅಂತ ಒಂದು 50 ವರ್ಷದಿಂದ ಸಾಕಷ್ಟು ನಮ್ಮಂಥ ಹೋರಾಟಗಾರರು ಪ್ರಜ್ಞೆ ಮೂಡಿಸೋದನ್ನು ಇವ್ರು ಯಾರೋ ಬಂಡವಾಳಶಾಹಿಗಳು ಈಗ ಅದನ್ನು ಕೂಡ ಬಂಡವಾಳ ಮಾಡ್ಕೊಂಡಿದ್ದಾರೆ. ಯಾವುದೇ ಒಂದು ಎಕ್ಸಾಮ್ ಬರೀಬೇಕು ಅಂತಂದ್ರೂ ಕೂಡ ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಗಳನ್ನ ಕೊಂಡ್ಕೋಬೇಕು, ಅದಕ್ಕೆ ಬೇಕಾದಂಥ ಕೋಚಿಂಗ್ಗಳನ್ನ ತಗೋಬೇಕು, ಇದಕ್ಕೂ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಬೇಕಿದೆ. ಯಾರಿಂದ ಸಾಧ್ಯ ಈ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದಕ್ಕೆ? ಬಡವ್ರಿಗೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ತಳವರ್ಗಗಳಿಗೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಗ್ರಾಮೀಣ ಪ್ರದೇಶದವ್ರಿಗೆ ಖಂಡಿತವಾಗ್ಲೂ ಇಲ್ಲ. ಇನ್ನು ಹೆಣ್ಮಕ್ಳು ಏನಾದ್ರೂ ಒಂದು ಗಳಿಸ್ಕೋಬೇಕು ಅಂತಂದರೆ ಅವರು ಅವರ ಶಿಕ್ಷಣಕ್ಕೆ ಹಣ ತೊಡಗಿಸೋದಕ್ಕೇನೆ ಸಾಧ್ಯ ಇಲ್ಲ ಅಂತ ಒಂದು ದುಸ್ಥಿತಿಲಿ ಇರುವಾಗ ಎಲ್ಲ ಶಿಕ್ಷಣ ವ್ಯವಸ್ಥೆನೂ ಇಷ್ಟು ತುಟ್ಟಿ ಆಗ್ಬಿಟ್ರೆ, ಇಷ್ಟು ದುಬಾರಿ ಆಗ್ಬಿಟ್ರೆ ಯಾರ ಸೊತ್ತಾಗುತ್ತೆ ಶಿಕ್ಷಣ?
ಯಾರ ಸ್ವತ್ತಾಗುತ್ತೆ ಒಂದು ಒಳ್ಳೆಯ ಆರೋಗ್ಯ? ಹಾಗಾಗಿ ಇಡೀ ಆಡಳಿತ ಕೆಟ್ಟಿ ನಿಂತಿದೆ. ಈ ಆಡಳಿತನ ಸರಿ ಮಾಡಬೇಕು ಅಂತೇಳಿದ್ರೆ ನಾವು ಈ ಶಿಕ್ಷಣ ವ್ಯವಸ್ಥೆ ಮತ್ತು ಆರೋಗ್ಯ ವ್ಯವಸ್ಥೆ ಸಂಪೂರ್ಣವಾಗಿ ಅದು ಸರ್ಕಾರನೇ ಕೊಡುವಂಥ ವ್ಯವಸ್ಥೆ ಆಗಬೇಕು ಹೊರತಾಗಿ ಅದು ಖಾಸಗಿ ಇದ್ದಷ್ಟು ಕೂಡ ನಾವು ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಈ ಸರ್ಕಾರ ನಾವು ಅಧಿಕಾರಕ್ಕೆ ಬಂದರೆ ಹಿಂದಿ ಹೇರಿಕೆ ತಡೆದು ಬಿಡ್ತೀವಿ ಅಂತಂದರು. ಈಗಲೂ ಭಾಷಣಗಳಲ್ಲೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ Karnataka ದಲ್ಲಿ ಇರುವಂಥ ಸರ್ಕಾರದವರು. ಇನ್ನು ನಾವೂ ಕಳೆದ ಒಂದು ವರ್ಷದಿಂದ ಒತ್ತಡ ಹಾಕಿ ಹಾಕಿ ಕೊನೆಗೆ ಮೇ ತಿಂಗಳಲ್ಲಿ ಆಯಿತು, ನಾವು ಆ ಹಿಂದಿ ಸಬ್ಜೆಕ್ಟನ್ನು ತೆಗಿತೀವಿ ಅಂತೆಲ್ಲ ಒಪ್ಕೊಂಡ್ಮೇಲೆ ಹಿಂದಿ ಟೀಚರ್ಗಳ ಲಾಬಿಗೆ ಒಂದಷ್ಟು ಮಣಿದು ಅದಿನ್ನೂ ಪೋಸ್ಟ್ಪೋನ್ ಆಗ್ತಾಯಿದೆ. ಈಗ SLC ಇದನ್ನು ಬಿಟ್ಟಿದ್ದಾರೆ, ಯಾವುದು ಟೈಮ್ ಟೇಬಲ್ನ. ಅದರಲ್ಲಿ ಮತ್ತೆ ಹಿಂದಿಗೆ ಎಕ್ಸಾಮ್ ಇದೆ ಅಂತ ಡೇಟ್ ಕೊಟ್ಟಿದ್ದೀರಿ. ನಾವು ಯಾವ ರೀತಿ ನಿಮ್ಮನ್ನು ನಂಬೋದು? ಈ ಸಲ ಖಂಡಿತ ತೆಗಿತೀನಿ ಅಂತಂದ್ರಿ. ನೀವು ತೆಗಿತೀನಿ ಅಂದದ್ದಕ್ಕೆ ಏನು ಬೇಸಿಕ್ ಕಾರಣ ಏನು ಅಂತಂದರೆ 92, 93ರವರೆಗೂ ಕೇವಲ 50 ಮಾರ್ಕ್ಸ್ಗಿತ್ತು ಅನ್ನೋದನ್ನು ನಿಮ್ಮ ಮುಂದೆ ಪ್ರೂವ್ ಮಾಡಿದ್ಮೇಲೆ ಆಯಿತು, ಇದನ್ನು ತೆಗೆದು ಬಿಸಾಕ್ತೀವಿ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ಶಿಕ್ಷಣ ಸಚಿವರು ಏನು ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗೆ ಬಿಟ್ಬಿಟ್ಟಿದ್ದೀವಿ ಅಂತ. ಮುಖ್ಯಮಂತ್ರಿಯವರು ಬಸವರಾಜ ಹೊರಟ್ಟಿಯವರ ಆಪ್ತ ಸ್ನೇಹಿತರು, ಅವರ ಕಿವಿ ಮಾತಿಗೆ ಇವರು ಬಲಿಯಾಗಿ ಇನ್ನೂ ಕೂಡ ಇದನ್ನು ಇವರು ಜಾರಿಗೊಳಿಸ್ತಾ ಇಲ್ಲ. ಬಸವರಾಜ ಹೊರಟ್ಟಿಯವರ ಹಿಂದೆ ಏನೆಲ್ಲ ಹಿಂದಿ ಟೀಚರ್ಗಳು ಲಾಬಿ ಮಾಡಿದ್ದಾರೆ ಅಂತ ಅದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಈ ಹಿಂದಿನ ನೀವು ತೆಗೆದಾಕ್ಬೇಕು. ಜೊತೆಗೆ ಈ ಪ್ರೈವೇಟು ಏನು ಸ್ಕೂಲು ಕಾಲೇಜು ಇವಕ್ಕೆಲ್ಲ ಪರ್ಮಿಷನ್ ಕೊಡ್ತಾಯಿದ್ದೀರಿ, ಇವನ್ನ ಈ ಕೂಡಲೇ ನಿಲ್ಲಿಸಬೇಕು. ನೀವು ಹೊಸ ಹೊಸ ಗೌರ್ಮೆಂಟ್ ಸ್ಕೂಲ್ ಓಪನ್ ಮಾಡೋದ್ರಿಂದ ಬಿಲ್ಡಿಂಗು, ಕಾಂಟ್ರಾಕ್ಟ್ರು ತಿರ್ಗಾ ಅದರಲ್ಲಿ ಕಮಿಷನ್ ಹೊಡ್ಕೊಬೋದೇ ಹೊರತಾಗಿ ಅದೇನು ಚೆನ್ನಾಗಂತೂ ನಡೆಯಲ್ಲ. ನೀವು ಈ ಪ್ರೈವೇಟು ಆಸ್ಪತ್ರೆ, private nursing home, private school, college ಇದಕ್ಕೇನು ಪರ್ಮಿಷನ್ ಕೊಡ್ತಾಯಿದ್ದೀರಿ ಅದನ್ನು ಈ ಕೂಡಲೇ ಸ್ಟಾಪ್ ಮಾಡಿದ್ರೆ ಎಲ್ಲ ಗೌರ್ಮೆಂಟು ಆಸ್ಪತ್ರೆ, ಗೌರ್ಮೆಂಟು ಸ್ಕೂಲು, ಕಾಲೇಜುಗಳು ಚೆನ್ನಾಗೇ ರನ್ ಆಗ್ತವೆ. ಶರಣು, thank you.